ಕಾವ್ಯ ಶೈವ ಬದಲು ಟಾಸ್ಕ್‌ಗಳನ್ನು ಆಡ್ತಿದ್ದ ರಾಶಿಕ ಶೆಟ್ಟಿ ಮನೆಯಿಂದ ಔಟ್ ಆದ್ರು. ಬಿಗ್ ಬಾಸ್ ಕನ್ನಡ ಸೀಸನ್ 12 ಶೋನಲ್ಲಿ ಎಲ್ರಿಗೂ ಈ ವಾರ ಯಾರು ಔಟ್ ಆಗ್ತಾರೆ, ಯಾರು ಫಿನಾಲ್ಗೆ ಹೋಗಲಿದ್ದಾರೆ ಎಂಬ ಕುತೂಹಲ ಇದೆ. ಹೀಗಿರುವಾಗ 2 ದಿನಗಳ ಹಿಂದೆ ಕಾವ್ಯ ಶೈವ ಅವರು ಎಲಿಮಿನೇಟ್ ಆದ್ರು ಎನ್ನಲಾಗಿತ್ತು. ಆದ್ರೆ ಅವರು ಎಲಿಮಿನೇಟ್ ಆಗಿಲ್ಲ. ಹೌದು, ಇದು ಈ ಸೀಸನ್ನ ಕಿಚ್ಚನ ಕೊನೆಯ ಪಂಚಾಯಿತಿ ಆಗಿದ್ದು, ಶುಕ್ರವಾರವೇ ಎಪಿಸೋಡ್ ಶೂಟಿಂಗ್ ನಡೆದಿದೆ. ಇನ್ನು ಎಲಿಮಿನೇಷನ್ ಕೂಡ ಆಗಿದೆ. ಹಾಗಾದ್ರೆ ಯಾರು ಔಟ್ ಆಗಿರಬಹುದು ಎಂಬ ಸಂಶಯ ಇರಬಹುದು. ಅಶ್ವಿನಿ ಗೌಡ, ರಘು, ಗಿಲ್ಲಿ ನಟ, ಕಾವ್ಯ, ಧನುಷ್, ರಕ್ಷಿತಾ, ಧ್ರುವಂತ್ ಅವರು ನಾಮಿನೇಟ್ ಆಗಿದ್ರು. ಹೀಗಾಗಿ ಯಾರು ಹೋಗಬಹುದು ಎಂಬ ಡೌಟ್ ಇತ್ತು. ಫಿನಾಲೆ ಹತ್ರ ಬಂದಿದ್ದಕ್ಕೆ ಎಲ್ಲರೂ ಪ್ರಯತ್ನ ಪಟ್ಟು ಆಡ್ತಾ ಇದ್ರು. ಈ ಮಧ್ಯೆ ಕಾವ್ಯ ಫ್ಯಾಮಿಲಿಯವರು ಮಾಡಿದ ಎಡವಟ್ಟಿಗೋಸ್ಕರ ಅವರು ಎಲಿಮಿನೇಟ್ ಆಗಬೇಕಿತ್ತು ಅಂತ ಕಿಚ್ಚ ಸುದೀಪ್ ಕೂಡ ಹೇಳಿದ್ರು. ಆದ್ರೂ ಕಾವ್ಯ ಔಟ್ ಆಗಿರ್ಲಿಲ್ಲ. ಈಗ ಬೇರೆ ಸ್ಪರ್ಧಿಯೊಬ್ಬರು ಔಟ್ ಆಗಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಬಾರಿ ರಾಶಿಕಾ ಶೆಟ್ಟಿ ಅವರು ಟಾಸ್ಕ್ಗಳನ್ನ ಚೆನ್ನಾಗಿ ಆಡಿದ್ರು. ಫಿಸಿಕಲಿ ಅವರು ಸ್ಟ್ರಾಂಗ್ ಆಗಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತು. ಆದ್ರೆ ರಾಶಿಕಾ ಅವರ ಬಿಗ್ ಬಾಸ್ ಜರ್ನಿ ಮುಗಿದಿದೆ ಅನ್ನೋ ಮಾಹಿತಿ ಇದೆ.